Hi friends, welcome to all in one Ashik channel. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಆಪ್ಷನ್ ಪ್ರೆಸ್ ಮಾಡಿ. ಇವತ್ತು ನಾನು ನಿಮಗೆ ಮಂಗಳೂರು ಪೇಟೆ ಮತ್ತು ಪುತ್ತೂರು ಪೇಟೆ ಎಲ್ಲ ತೋರಿಸಿದೆ ಮೊನ್ನೆ. ಇವತ್ತು ನಾನು ನಿಮಗೆ ವಿಟ್ಲ ಪೇಟೆ ತೋರಿಸುವ ಅಂತ ಇದ್ದೇನೆ. ಈಗ ಗಾಡಿ ಅಲ್ಲಿ ಪಾರ್ಕ್ ಮಾಡಿದೆ, ಗಾಡಿ ಪಾರ್ಕ್ ಮಾಡಿ ಆಯಿತು. ಮತ್ತು ಈಗ ಫಸ್ಟಿಗೆ ನಿಮಗೆ Vitla KSRTC bus stand ತೋರಿಸ್ತೇನೆ. ಬನ್ನಿ ಹೋಗುವ, ವಿಟ್ಲ ಪೇಟೆ ನೋಡುವ. ಇಲ್ಲೇ ಮತ್ತೆ ವಿಟ್ಲ ಅರಮನೆ ಉಂಟು, ಅಲ್ಲಿಗೆ ಇನ್ನೊಂದು ಸಲ ನಾನು ನಿಮಗೆ ವಿಡಿಯೋ ಮಾಡ್ತೇನೆ. ಅರಮನೆಗೆಲ್ಲ ವಿಡಿಯೋ ಮಾಡಬೇಕು, ಪರ್ಮಿಷನ್ ಕೇಳಬೇಕು. ಇವತ್ತು ಮೈಕ್ ಹಾಕಿದ್ದೇನೆ, ಮೊನ್ನೆ ಮೈಕ್ ಹಾಕಲಿಲ್ಲ, ವಾಯ್ಸ್ ಕರೆಕ್ಟ್ ಬರಲಿ ಅಂತ ಹೇಳಿ. ಮೊನ್ನೆ ಏನಂದರೆ ನಾವು ಮೊನ್ನೆ ಇದು ಮೈಕ್ ಹಾಕದೆ ವಿಡಿಯೋ ಸರಿ ಬರಲಿಲ್ಲ ಮೊನ್ನೆ. ಹಾಗೆ ನೋಡಿ, ಇದುವೇ Vitla KSRTC bus stand. ಬನ್ನಿ ಬಸ್ ಸ್ಟ್ಯಾಂಡ್ ಒಂದು ವಿಡಿಯೋ ನೋಡುವ. Vitla KSRTC bus stand. ಇಲ್ಲಿ ಜನ ಖಾಲಿ, ಜನ ಹಾಗೆ ಇರೋದಿಲ್ಲ ಯಾವಾಗಲೂ. ಅಳಿಕೆಗೆಲ್ಲ ಬಸ್ ಉಂಟು ಡೈರೆಕ್ಟ್, ಮತ್ತು ಕೆಲವು ಕಡೆಗೆಲ್ಲ ಉಂಟು ಬಸ್. ನೋಡಿ ಬಸ್ ಬಂತು ನೋಡಿ. ನಾಯಿ ಬಗಳ್ತುಂಟು, ಹಾಗೆ ಯಾರೋ ಹೊಸಬ್ರು ಅಂತ ಅಂತ ಆಗ್ತದೆ ನಾಯಿಗೆ. ಅದು ಅಲ್ಲಿ ಸೊಮ್ಮೆ ಬೇರೆ ಕಡೆಯಲ್ಲಿ ಬಗಳಿದೆ ನೋಡಿ. ಇದುವೇ Vitla KSRTC bus stand. ಈಗ ಬಸ್ ಯಾವುದು ಇಲ್ಲ, ಒಂದು ಬಸ್ ಬಂತು ಈಗ. ಓಕೆ, ನಾವು ನೆಕ್ಸ್ಟ್ ಹೋಗುವ, ಮುಂದೆ ಹೋಗುವ. ಮತ್ತೆ ಇಲ್ಲಿ ನಿಮಗೆ ವಿಟ್ಲದಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ತೋರಿಸ್ತೇನೆ, ಮತ್ತು ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನ ಹೊರಗಿಂದ ತೋರಿಸ್ತೇನೆ. ನೋಡಿ, ಇನ್ನೊಂದು ಬಸ್ಸು ಬಂತು ಅಲ್ಲಿ ಆ ಕಡೆ. ಮತ್ತೆ ಇದು ಸೆಲ್ಫಿ ಸ್ಟಿಕ್ ಸ್ವಲ್ಪ ಸಣ್ಣ ಉಂಟು, ಉದ್ದ ಇಲ್ಲ, ಹಾಗೆ ಅಷ್ಟು ವಿಡಿಯೋ ಸರಿ ಬರುದಿಲ್ಲ. ಬನ್ನಿ ಹೋಗುವ. ಪಬ್ಲಿಕ್ ರಿಯಾಕ್ಷನ್ ಹೇಗೆ ಉಂಟಂತ ಗೊತ್ತಿಲ್ಲ, ನೋಡುವ. ವಿಟ್ಲಪೇಟೆಯಲ್ಲಿ ನಮ್ಮೂರು, ನಮ್ಮ ಜನ ಹಾಗೆ. ಇಲ್ಲಿ ಮೆಸ್ಕಾಮಿದು ಕರೆಂಟ್ ಬಿಲ್ ಇದೆಲ್ಲ ಏನಾದರೂ ಕೆಲಸ ಇದ್ದರೆ ಇಲ್ಲಿ ಬರ್ತಾರೆ ಹೆಚ್ಚಿನವರು, ಮೈನ್ ಮೆಸ್ಕಾಮ್ ಆಫೀಸ್. ಮತ್ತು ಮುಂದೆ ಹೋಗುವ. ಇನ್ನು ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ನೋಡುವ ಹೇಗೆ ಅಂತ. ಓಕೆ, ಇಲ್ಲಿಗೆ ಸ್ವಲ್ಪ ಟೈಮ್ ಪಾಸ್ ಮಾಡ್ತೇನೆ ವಿಡಿಯೋ. ನಾನು ವಿಡಿಯೋ ಸ್ಟಾಪ್ ಮಾಡಿದ್ದೆ, ಅಂದರೆ ವಿಡಿಯೋ ಜಾಸ್ತಿ ಉದ್ದ ಆಗ್ಬೋದು ಅಂತ ಹೇಳಿ.
ನಾಯಿ ಅಂತ ಹೆದರ್ತಾ ಉಂಟು ನಡ್ಕೊಂಡು ಬರುವಾಗ. ಸ್ವಲ್ಪ ದೂರ ಉಂಟು, ನಾನು ಸ್ವಲ್ಪ ಬೈಕ್ ದೂರ ನಿಲ್ಲಿಸಿ ಬಂದೆ. ಈಗ ವಿಟ್ಲ ದೇವಸ್ಥಾನಕ್ಕೆಲ್ಲ ಸ್ವಲ್ಪ ದೂರ ಉಂಟು, ಈಗ ಹೋಗ್ತಾ ಇದ್ದೇನೆ ನಾನು. ವಿಟ್ಲ ಪೇಟೆ ತಲುಪ್ತಾ ಬಂದೆ. ಈಗ ಇವತ್ತು ಸೋಮವಾರ, ವಿಟ್ಲ ಪೇಟೆಯಲ್ಲಿ ಹೇಗೆ ರಶ್ ಉಂಟು ನೋಡುವ, ಮುಂದೆ ಹೋಗುವ. ಇನ್ನೂ ಸ್ವಲ್ಪ ಉಂಟು ನೋಡಿ. ನಾಲ್ಕು ಮಾರ್ಗ ಸೇರುವ ಹತ್ರ ಬಂದೆ ನಾನು. ಮತ್ತು ಇಲ್ಲಿ ನನಗೆ ಒಬ್ಬರು ಪರಿಚಯದವರ ಅಂಗಡಿ ಉಂಟು, ಅವರನ್ನು ನಾನು ನಿಮಗೆ ಫಸ್ಟ್ ನನ್ನ ಯೂಟ್ಯೂಬ್ ಚಾನಲ್ ತೋರಿಸ್ತೇನೆ. ಓಕೆ, ನೋಡಿ, ಇದು ಕುರ್ತಮಗಿರಿ ವಿಟ್ಲ ಸಾಲೆತ್ತೂರು ರೋಡು, ಮತ್ತು ಮಂಗಳೂರು ರೋಡು, ಮತ್ತು ಈ ಕಡೆ ಪುತ್ತೂರಿಗೆ ಹೋಗುವ ರೋಡು. ಓಕೆ, ಇದು ಮೈನ್ ಜಂಕ್ಷನ್, ವಿಟ್ಲಪೇಟೆ ಜಂಕ್ಷನ್. ಹಾಗೆ ನಾನೀಗ ನಿಮಗೆ ವಿಟ್ಲಪೇಟೆಯಲ್ಲಿ ಒಬ್ಬರು ನಮಗೆ ಪರಿಚಯ ಒಬ್ಬರ ಅಂಗಡಿ ಉಂಟು, ಹಾಗೆ ಅವರನ್ನೊಂದು ಮಾತಾಡ್ಸ್ತೇನೆ ಫಸ್ಟಿಗೆ. ಹಾಗೆ ಇಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಬಂತು, ಪ್ರೈವೇಟ್ ಬಸ್ ಸ್ಟ್ಯಾಂಡ್ ತೋರಿಸ್ತೇನೆ. ಇಲ್ಲಿ ಹೂವಿನ ಮಾರ್ಕೆಟೆಲ್ಲ ಉಂಟು ನೋಡಿ. ಹಾಂ, ಅವರ ಅಂಗಡಿ ಓಪನ್ ಆಗಿದೆ ನೋಡು, ಅವರಿಲ್ಲ. ಹಾಂ, ಇದು ನಮ್ಮ ಒಬ್ಬರು ಪರಿಚಯವರ ಅಂಗಡಿ 1 ಗ್ರಾಮ್ ಗೋಲ್ಡ್ ಅಂತ, ಅವರಿಲ್ಲ ಇವತ್ತು. ಹಾಗೆ ಇವರೊಬ್ಬರು ಮೇಡಮ್ ಇದ್ದಾರೆ, 1 ಗ್ರಾಮ್ ಗೋಲ್ಡ್ ಅಂಗಡಿ, ನಮ್ಮ ಅರವಿಂದ ಭಟ್ರು ಅಂತ ನಮ್ಮ ಊರಿನವರೇ, ಅವರಿಲ್ಲ ಈಗ, ಅವರು ಇಲ್ಲ, ಬರಬೇಕಷ್ಟೆ. ನಾನೀಗ ವಿಟ್ಲ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಬರ್ತಾ ಉಂಟು ಹತ್ತಿರ, ಹೋಗುವ. ಮತ್ತು ಇಲ್ಲಿ ಟೂರಿಸ್ಟ್ ಅಂಬಾಸಿಡರ್ ಕಾರ್ ಉಂಟು. ಅಂಬಾಸಿಡರ್ ಕಾರ್ ಈಗ ಭಾರಿ ಕಮ್ಮಿ. ಈಗ ಟೂರಿಸ್ಟ್ ಗಾಡಿ ಒಂದು 4-5 ಕಾರ್ ಇದೆ ಅಷ್ಟೇ ಅಂಬಾಸಿಡರ್. ನೋಡಿ, ಇದುವೇ ವಿಟ್ಲದ ಪ್ರೈವೇಟ್ ಬಸ್ ಸ್ಟ್ಯಾಂಡ್. ಇವತ್ತು ಸ್ವಲ್ಪ ಸೋಮವಾರ ರಶ್ ಜನ ಇರ್ತಾರೆ ಪೇಟೆಯಲ್ಲಿ. ಮತ್ತೆ ಇಲ್ಲಿ ಮಂಗಳವಾರ ಎಲ್ಲ ಸಂತೆ ಉಂಟು.
ಇದು ಪ್ರೈವೇಟ್ ಬಸ್ ಸ್ಟ್ಯಾಂಡ್. ಇಲ್ಲಿ ನಿಮಗೆ Mangaluru, Vitla, Kalladka beach road bus ಎಲ್ಲ ಸಿಗ್ತದೆ. ಮತ್ತು ಮಂಗಳೂರು, ವಿಟ್ಲ, ಪರಂಗಿಪೇಟೆ ಮತ್ತು ವಿಟ್ಲ ಕನ್ಯಾನ ಸೈಡ್ ಹೋಗುವ ಬಸ್ ಎಲ್ಲ ಸಿಗ್ತದೆ. ವಿಟ್ಲ ಬೇಡಗುಡ್ಡೆ ಮತ್ತು ಆಟೋ ಎಲ್ಲ ಸಿಗ್ತದೆ. ಓಕೆ, ನಾನು ಮುಂದೆ ತೋರಿಸ್ತೇನೆ ಸ್ವಲ್ಪ. ಇದು KSRTC bus stand ಕಾಯ್ತಾ ಉಂಟು ನೋಡಿ, ಜನ ಜನ ಹತ್ತಿಯ ಕೂಡ ಹೋಗ್ತದೆ ಬಸ್. ಈಗೆಲ್ಲ ನೋಡಿ ವಿಟ್ಲ ಪೇಟೆ ಹೇಗುಂಟು ಅಂತ ರಶ್. ಇವತ್ತು ಸೋಮವಾರ ಆದ ಕಾರಣ ಸ್ವಲ್ಪ ಜನ ಇದ್ದಾರೆ. ಇಲ್ಲಿ ಯಾವಾಗಲೂ ಸ್ವಲ್ಪ ಇಕ್ಕಟ್ಟು, ಮಾರ್ಗ ಎಲ್ಲ ಇಕ್ಕಟ್ಟು, ಅಷ್ಟು ಜನಜಂಗುಳಿ ಇರ್ತದೆ. ಮತ್ತು ಅಯ್ಯಂಗಾರ್ ಬೇಕರಿ ಉಂಟು ಅಲ್ಲಿ. ಮತ್ತು ಟೋಪ್ಕೋ ಜಮ್ಜಮ್ ಜ್ಯುವೆಲರಿ ಶಾಪ್ ಉಂಟು. ಮತ್ತು ಓಕೆ, ಮುಂದೆ ಹೋಗುವ. ಇಲ್ಲಿ ಹಾಗೆ ಯೂಟ್ಯೂಬ್ ಮಾಡೋರು ಯಾರಿಲ್ಲ, ಹಾಗೆಲ್ಲ ನೋಡ್ತಾರೆ ಯಾರು ಇದು ಯೂಟ್ಯೂಬ್ ವಿಡಿಯೋ ಮಾಡ್ತಾ ಇದ್ದಾರೆ ಅಂತ. ಮತ್ತು ಇಲ್ಲಿ ಪ್ರೈವೇಟ್ ಬಸ್ ಸ್ಟ್ಯಾಂಡಿಂದ ಸ್ವಲ್ಪ ಮುಂದೆ ಸ್ವಲ್ಪ ಒಳದಾರಿ ಉಂಟು. ಇದು direct KSRTC bus stand ಆ ಸೈಡು ಮಾರ್ಗ ಹೋಗ್ತದೆ. ಇದು ಪುತ್ತೂರು ರೋಡು. ಇಲ್ಲಿ ಸ್ಟ್ರೈಟ್ ಹೋದರೆ ಪುತ್ತೂರು, ಕಬಕ ಪುತ್ತೂರು, ಮತ್ತು ಮಂಗಳೂರು ಸಹ ಹೋಗ್ಲಿಕ್ಕೆ ಆಗ್ತದೆ ಆ ಕಡೆ. ಅಂತ ನೋಡ, ಇನ್ನು ಮುಂದೆ ಹೋಗುವ. ವಾಯ್ಸ್ ಹೇಗೆ ಬರ್ತಾ ಉಂಟು ಗೊತ್ತಿಲ್ಲ ನಿಮಗೆ. ಸಪ್ತ ಜುವೆಲ್ಸ್ ಅಂತ ಉಂಟು ಇಲ್ಲಿ ಅಂಗಡಿ. ಸಪ್ತ ಜ್ಯುವೆಲರಿ, ಸಪ್ತ ಚಪಾತಿ, ಸಪ್ತ ಪರೋಟ, ಪೂರಿ ಮತ್ತು ಹೀಗೆ ಸುಮಾರು ಉಂಟು. ಸಪ್ತ ಅಂದರೆ ಏಳು ಜನ ಪಾರ್ಟ್ನರ್ಶಿಪ್ಪಲ್ಲಿ ಮಾಡಿದ ಜ್ಯುವೆಲರಿ ಶಾಪ್ ಹಾಗೆ. ಇನ್ನು ನಾನು ನಿಮ್ಮನ್ನು ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೇನೆ, ಹೋಗುವ. 9 ನಿಮಿಷ ಆಯಿತು ವಿಡಿಯೋ. ಜಾಸ್ತಿ ಲೆಂತ್ ಆಗಿದ್ರೆ ಈಗ ಮೊನ್ನೆ ಅರ್ಧ ಗಂಟೆ ಮಾಡಿದ ವಿಡಿಯೋ 4 GB ಆಗಿದೆ. ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಪೇಟೆ ಅಷ್ಟು ರಶ್ ಇಲ್ಲ ಈಗ. ಗಂಟೆ 9:39 ಆಯಿತು, 9:45ಕ್ಕೆ ಸ್ವಲ್ಪ ಬಾಕಿ. ಪೇಟೆ ಅಷ್ಟು ರಶ್ ಇಲ್ಲ ಈಗ. ಒಮ್ಮೆ ವಿಡಿಯೋ ಪಾಸ್ ಮಾಡ್ತೇನೆ ನಾನು, ತುಂಬ ಲೆಂತ್ ಆಗ್ತದೆ ವಿಡಿಯೋ ಅದಕ್ಕೆ. ಇಲ್ಲಿ ಮೊದಲು ಬಸ್ಸೆಲ್ಲ ಇಲ್ಲದಿರುವಾಗ ಅಂಬಾಸಿಡರ್ ಕಾರೇ ಟೂರಿಸ್ಟ್ ಕಾರ್. ಅಂಬಾಸಿಡರ್ ಕಾರಲ್ಲಿ ಎಲ್ಲಿಂದ ಎಲ್ಲಿಗೆ ದೂರ ಎಲ್ಲ ಹೋಗಿ ಬರ್ತಾ ಇದ್ರು. ಬಸ್ಸೆಲ್ಲ ಸ್ಟಾರ್ಟ್ ಆದ್ದು ಸ್ವಲ್ಪ ಇತ್ತೀಚೆಗೆ. ಇದು ವಿಟ್ಲಪೇಟೆ ಅಂಬಾಸಿಡರ್ ಟೂರಿಸ್ಟ್ ಕಾರ್ ಇಲ್ಲಿ ಎಲ್ಲ ನಿಲ್ತದೆ. ಇಲ್ಲಿಂದ ಅಳಿಕೆಗೆ ಎಲ್ಲ ಸರ್ವಿಸ್ ಉಂಟು, ಅಳಿಕೆ ಸ್ಕೂಲಿಗೆ. ಮತ್ತು ಪ್ರೈವೇಟ್ ಬಸ್ ಸ್ಟ್ಯಾಂಡ್ ನೋಡಿ ಕ್ರೌಡ್ ಹೇಗುಂಟು ಅಂತ. ಇಲ್ಲಿ ಈಗ ಅಷ್ಟು ಜನ ಇಲ್ಲ, ಈಗ ಬಸ್ಸಿಗೆ ಎಲ್ಲ ಹೋಗೋರು ಕಮ್ಮಿ ಇದ್ದಾರೆ ಇವತ್ತು. ಓಕೆ, ನಾನು ನಿನ್ನ ವಿಟ್ಲ ದೇವಸ್ಥಾನ ಕರ್ಕೊಂಡು ಹೋಗ್ತೇನೆ. ನೋಡ್ತಾ ಇದ್ದಾರೆ ಯಾರು ಯೂಟ್ಯೂಬ್ ಮಾಡ್ತಾ ಇದ್ದಾರೆ ಅಂತ. ಇಲ್ಲೆಲ್ಲ ಈಗ ವಿಡಿಯೋ ಮಾಡೋರು ಯಾರಿಲ್ಲ. ಓಕೆ, ನಾವಿನ್ನು ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗುವ. ಹೊರಗಿಂದ ತೋರಿಸ್ತೇನೆ, ದೇವಸ್ಥಾನದ ಒಳಗೆಲ್ಲ ವಿಡಿಯೋ ಮಾಡಿ ಪರ್ಮಿಷನ್ ಇಲ್ಲ. ಮತ್ತೆ ಇಲ್ಲಿ ವಿಟ್ಲಪೇಟೆಯಲ್ಲಿ ಮಾಲ್ ಇಲ್ಲ. ಪುತ್ತೂರಲ್ಲಿ GL1 mall ಅಂತ ಆಗಿದೆ. ವಿಟ್ಲಪೇಟೆಯಲ್ಲಿ ಸಹ ಒಂದು ಮಾಲ್ ಶೀಘ್ರದಲ್ಲಿ ಬರಬೇಕು. ಪುತ್ತೂರಲ್ಲಿ GL1 mall ಆದ ಹಾಗೆ ವಿಟ್ಲದಲ್ಲಿ ಸಹ ಒಂದು ಫಸ್ಟ್ ಮಾಲ್ ಆಗಬೇಕು. ಮಂಗಳೂರು ಪೇಟೆಯಲ್ಲೆಲ್ಲ ಉಂಟು ಮಾಲ್, ಸಿಟಿ ಸೆಂಟರ್ ಮಾಲ್. ಹಾಗೆ ಇಲ್ಲಿ ವಿಟ್ಲಪೇಟೆಯಲ್ಲಿ ಆದಷ್ಟು ಬೇಗ ಮಾಲ್ ಬರಲಿ ಅಂತ ನಾನು ಆಶಿಸ್ತೇನೆ. ಹೋಗುವ, ಮುಂದೆ ಹೋಗುವ. ಮಳೆ ಎಲ್ಲ ಕಮ್ಮಿ ಆಗಿದೆ ಈಗ, ಸೆಕೆ ಉಂಟು ಸ್ವಲ್ಪ. ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನ ದಾರಿ. ಈಗ ನಾನು ನಡ್ಕೊಂಡು ಹೋಗ್ತಾ ಇರುವ ದಾರಿ ಪಂಚಲಿಂಗೇಶ್ವರ ದೇವಸ್ಥಾನ ವಿಟ್ಲ. ಹೋಗುವ. ಎಲ್ಲರಿಗೆ ಸಪೋರ್ಟ್ ಮಾಡಿ, ಕನ್ನಡ ಯೂಟ್ಯೂಬರ್ಸ್ಗೆ ಸಪೋರ್ಟ್ ಮಾಡಿ, ಮತ್ತು ತುಳು ವ್ಲಾಗ್ ಮಾಡೋರಿಗೆ ಸಹ ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ತುಳು ಇಲ್ಲಿ ನಮ್ಮೂರಿನ ಜನರಿಗೆ ಎಲ್ರಿಗೂ ಸಪೋರ್ಟ್ ಮಾಡಿ. ನನಗೆ ಮಾತ್ರ ಯೂಟ್ಯೂಬ್ ಸಪೋರ್ಟ್ ಮಾಡಿ ಅಂತ ನಾನು ಹೇಳೋದಿಲ್ಲ, ಹಾಗೆ ನಾನು ಸ್ವಾರ್ಥಿಯೂ ಅಲ್ಲ. ನನ್ನನ್ನು ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ನನ್ನನ್ನು ಮಾತ್ರ ಅಂದರೆ ನನ್ನ ವೀಡಿಯೋ ಮಾತ್ರ ನೋಡಿ ಅಂತ.
ಎಲ್ರಿಗೂ ಸಪೋರ್ಟ್ ಮಾಡಿ ಕನ್ನಡ ವ್ಲಾಗ್ ಮಾಡೋರಿಗೆ. ಹಿಂದಿ ವ್ಲಾಗ್ ಮತ್ತು ಇಂಗ್ಲೀಷ್ ವ್ಲಾಗ್ ಮಾಡೋರಿಗೆಲ್ಲ ಸಪೋರ್ಟ್ ಸಿಗ್ತದೆ ಒಳ್ಳೆ. ಕನ್ನಡ ವ್ಲಾಗರ್ಸ್ಗೆ ಸ್ವಲ್ಪ ಕಡಿಮೆ ಸಪೋರ್ಟು. ಡಾಕ್ಟರ್ ಬ್ರೋ ಮತ್ತು ಗ್ಲೋಬಲ್ ಕನ್ನಡಿಗ, ಫ್ಲೈಯಿಂಗ್ ಪಾಸ್ಪೋರ್ಟ್, ಇವರು ಮೂರು ಜನ ಇಂಟರ್ನ್ಯಾಷನಲ್ ಕನ್ನಡದಲ್ಲಿ ವ್ಲಾಗ್ ಮಾಡ್ತಾಯಿದ್ದಾರೆ. ಅವರಿಗೆ ಒಳ್ಳೆ ಸಬ್ಸ್ಕ್ರೈಬ್ಸ್ ಆಗಿದೆ, ಅವರಿಗೆ ಒಳ್ಳೆ ಸಪೋರ್ಟ್ ಸಹ ಸಿಗ್ತಾಯಿದೆ. ವಿಟ್ಲ ದೇವಸ್ಥಾನ ಎತ್ತುತ್ತಾ ಬಂದೆ. ಇಲ್ಲಿ ಅನಂತೇಶ್ವರ ದೇವಸ್ಥಾನ ಅಂತ ವಿಟ್ಲ. ಶ್ರೀ ಚಿತ್ರಾಪುರ ಮಠ ಶ್ರೀಮದ್ ಅನಂತೇಶ್ವರ ದೇವಸ್ಥಾನ. ಇನ್ನು ಬರುವ ದೇವಸ್ಥಾನ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನ. ಇಲ್ಲಿ ಮದುವೆ ಹಾಲೆಲ್ಲ ಉಂಟು ಅನಂತೇಶ್ವರ ಹಾಲಲ್ಲಿ ದೇವಸ್ಥಾನದಲ್ಲಿ. ಇಲ್ಲಿ ನಾನು ಮದುವೆ ಫಂಕ್ಷನ್ ಎಲ್ಲ ಬಂದಿದ್ದೇನೆ ಮೊದಲು. ವಿಟ್ಲ ದೇವಸ್ಥಾನ ಎತ್ತುತ್ತಾ ಬಂದೆವು ನಾವು, ತಲುಪ್ತಾ ಬಂದೆವು. ವಿಟ್ಲ ದೇವಸ್ಥಾನ ನೋಡಿ. ಎಂಟ್ರಿ ಇಲ್ಲಿಂದ ಅಲ್ಲ, ಆ ಕಡೆಯಿಂದ ಎಂಟ್ರಿ. ಈಗ ಮನೆ ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನ ಕೆರೆ ತೋರಿಸ್ತೇನೆ ನಾನು ನಿಮಗೆ. ಇಲ್ಲಿ ಒಳ್ಳೆ ದೊಡ್ಡ ಕೆರೆ ಉಂಟು. ಇದೆಲ್ಲ ಸದ್ಯ ಬ್ರಹ್ಮಕಲಶ ಆದಷ್ಟೇ ವಿಟ್ಲ ದೇವಸ್ಥಾನದಲ್ಲಿ. ವಿಟ್ಲ ದೇವಸ್ಥಾನ ತುಂಬ ದೊಡ್ಡ ಉಂಟು, ಗೋಪುರ ಅಲ್ಲ ಒಳಗೆ. ನೋಡಿ ವಿಟ್ಲ ದೇವಸ್ಥಾನ ಹೇಗುಂಟಂತ. ಒಳಗಿಂದ ವಿಡಿಯೋ ಮಾಡಲಿಕ್ಕೆ ಆಗುದಿಲ್ಲ, ಹೊರಗಿಂದಲೇ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಮಹಾಭಾರತ ಕಾಲದಿಂದ, ಅಂದರೆ ದ್ವಾಪರ ಯುಗದಿಂದ ಈ ದೇವಸ್ಥಾನಕ್ಕೆ ಇತಿಹಾಸ ಉಂಟು. ಭೀಮ ಇಲ್ಲಿ ಶಿವಲಿಂಗವನ್ನು ತಿರುಗಿಸಿದ್ದು, ಹಾಗೆಲ್ಲ ಸುಮಾರು ಪಂಚಲಿಂಗೇಶ್ವರ ದೇವಸ್ಥಾನದ ಇತಿಹಾಸ ಉಂಟು. ಈಗ ನಾನು ನಿಮಗೆ ಫಸ್ಟಿಗೆ ದೇವಸ್ಥಾನದ ಕೆರೆ ತೋರಿಸ್ತೇನೆ. ಸ್ವಲ್ಪ ಸೆಕೆ ಉಂಟು, ಸ್ವಲ್ಪ ಬಚ್ತಾ ಉಂಟು, ಸ್ವಲ್ಪ ಹಾಗೆ ಬಚ್ಚುದಿಲ್ಲ, ಸ್ವಲ್ಪ ಬಚ್ಚುತ್ತಾ ಉಂಟು ಅಷ್ಟೇ. ನಾನು ಸ್ವಲ್ಪ ದೂರದಲ್ಲಿ ಬೈಕ್ ಇಟ್ಟು ನಡ್ಕೊಂಡು ಬರ್ತಾ ಇದ್ದೇನಲ್ಲ ಹಾಗೆ. ಇನ್ನೇನು ವಿಟ್ಲ ದೇವಸ್ಥಾನ ಮತ್ತು ಕೇಪು ಜಾತ್ರೆ ಹತ್ತಿರ ಹತ್ತಿರ ಬಂತು. ಫಸ್ಟಿಗೆ ಕೇಪು ಜಾತ್ರೆ ಬರ್ತದೆ, ಆಮೇಲೆ ವಿಟ್ಲ ದೇವಸ್ಥಾನ. ನೋಡಿ, ಇದು ವಿಟ್ಲ ಪಂಚಲಿಂಗೇಶ್ವರ ದೇವಸ್ಥಾನ ಕೆರೆ, ದೇವಸ್ಥಾನದ ಕೆರೆ ಎಷ್ಟು ದೊಡ್ಡ ಉಂಟು ನೋಡಿ ಕೆರೆ.
ಬಾತ್ಕೋಳಿ ಎಲ್ಲ ಉಂಟು ನೋಡಿ ಕೆರೆಯಲ್ಲಿ, ಬಾತ್ಕೋಳಿ ಮೀನೆಲ್ಲ ಉಂಟು. ಓಕೆ, ನಾನು ದೇವಸ್ಥಾನ ಹೊರಗಿಂದಲೂ ತೋರಿಸಿ ನಿಮಗೆ. ಇನ್ನು ನಾನು ವಿಡಿಯೋ ಒಂದ ಪಾಸ್ ಮಾಡ್ತೇನೆ, ಈಗ ಇಲ್ಲಿಗೆ ವಿಡಿಯೋ ಪಾಸ್ ಮಾಡ್ತೇನೆ. 15 ನಿಮಿಷ ವಿಡಿಯೋ ಆಯಿತು. ಮೊನ್ನೆ ಅರ್ಧ ಗಂಟೆ ವಿಡಿಯೋ ಮಾಡಿದ್ದು 4 GB ಆಗಿದೆ. ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತೇವೆ, 1 ಗಂಟೆ ಎಲ್ಲ ಬೇಕು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ. ಇವರು ವಿಟ್ಲ ಅರಸರು ಬಂದರು, ವಿಟ್ಲ ಅರಸು ಮನೆತನದವರು ಇವರು.
ಅರಸು ಅದೇ ಅಂತ.
ಹಾಗೆ ಹಾಗೆ ಇವರು ನಮ್ಮ ಪುಣಚ ಮಹಿಷಮರ್ದಿನಿ ದೇವಸ್ಥಾನಕ್ಕೆಲ್ಲ ಬಂದಿದ್ದಾರೆ. ಅಂದರೆ ಜಾತ್ರೆಗೆ ವಿಟ್ಲ ಅಂದರೆ ಪುಣಚ ದೇವಸ್ಥಾನಕ್ಕೆ ಜಾತ್ರೆಗೆಲ್ಲ ಬಂದಿದ್ದಾರೆ. ಮತ್ತು ಅವರು ನಮ್ಮಲ್ಲಿ ಕೇಪು ವಲಯ, ಕೇಪು ಉಳ್ಳಾಳ್ತಿ ದೇವಸ್ಥಾನ, ಕೈಲಾಸೇಶ್ವರ ದೇವಸ್ಥಾನ ಮತ್ತು ಪುಣಚ ದೇವಸ್ಥಾನಕ್ಕೆ ಅವರು ಮೈನ್ ಅರಸು ಮನೆತನ. ಮೊದಲಿಂದೆಲ್ಲ ಅರಸರ ಕಾಲದಲ್ಲಿ
ಕೈಲಾಸೇಶ್ವರ ದೇವಸ್ಥಾನ ಅಲ್ಲ, ಉಳ್ಳಾಲ್ತಿ ದೇವಸ್ಥಾನ ಮತ್ತೆ ಸುಬ್ರಾಯ ದೇವಸ್ಥಾನಗಳು
ಕೇಪು ಉಳ್ಳಾಳ್ತಿ ದೇವಸ್ಥಾನ ಮಾತ್ರ ಅಲ್ಲ, ಕೇಪು ಸುಬ್ರಾಯ ದೇವಸ್ಥಾನಗಳು ಮತ್ತು ಕೇಪು
ಅದೆಲ್ಲ.
ಉಳ್ಳಾಳ್ತಿ ದೇವಸ್ಥಾನ ಎಲ್ಲ ಮೊದಲಿನಿಂದ ನಡ್ಕೊಂಡು ಬಂದ ಇದು. ಮತ್ತು ಪುಣಚ ದೇವಸ್ಥಾನ ಸಹ ಒಂದು 800 ವರ್ಷ ಇತಿಹಾಸ ಉಂಟು. ಮತ್ತು ಹಾಗೆ ಅರಸರನ್ನು ನಿಮಗೆ ತೋರಿಸಿ ನಾನು ನನ್ನ ಯೂಟ್ಯೂಬ್ ಚಾನಲಲ್ಲಿ.
ಅರಸರಲ್ಲ ನಾವು, ಅರಸು ಮನೆತನದ ಮನೆಯವರು ನಾವು.
ಅರಸು ಮನೆತನದವರು ಇವರು, ವಿಟ್ಲ ಅರಸು ಮನೆತನದವರು. ಹಾಗೆ ಅವರನ್ನು ನಾನು ನಿಮಗೆ ಫಸ್ಟ್ ಟೈಮ್ ನನ್ನ ವೀಡಿಯೋದಲ್ಲಿ ಯೂಟ್ಯೂಬ್ ಚಾನಲಲ್ಲಿ ತೋರಿಸ್ತಿದ್ದೇನೆ. ಅವರು ಅಂದರೆ ಮೃದು ಸ್ವಭಾವ ಮತ್ತು ಸಿಂಪಲ್. ಅರಸರು ಅರಸ ಮನೆತನದವರು ಅಂತ ಅವ್ರಿಗೇನು ಇದಿಲ್ಲ, ಎಲ್ಲರ ಒಟ್ಟಿಗೆ ಬೆರೀತಾರೆ, ಒಳ್ಳೆ ರೀತಿಯಲ್ಲಿ ಎಲ್ಲರಿಗೂ ಎಲ್ಲರಲ್ಲಿ ಮಾತಾಡ್ತಾರೆ. ಹಾಗೆ ಧನ್ಯವಾದ.
ಬರ್ತೇನೆ.
ನಾನೀಗ ಇನ್ನು ಮುಂದೆ ವಿಡಿಯೋ ಮಾಡ್ತೇನೆ. ದೇವಸ್ಥಾನಕ್ಕೆ ಒಳಗೆ ಹೋಗಲಿಲ್ಲ, ನೋಡುವ ಈಗ ದೇವಸ್ಥಾನಕ್ಕೆ ಒಳಗೆ ಹೋಗ್ಬೇಕಷ್ಟೇ. ವಿಟ್ಲಕ್ಕೆ ಬಂದು ದೇವಸ್ಥಾನಕ್ಕೆ ಒಳಗೆ ಹೋಗೋದಿದ್ರೆ ಸರಿಯಾಗುದಿಲ್ಲ. ಹಾಗೆ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಮತ್ತೆ ಒಂದಾ ಈಗ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. ಹೊಸಬ್ರು ವಿಡಿಯೋ ನೋಡ್ತಿದ್ದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಅಲ್ಲಿ ಇಲ್ಲಿ ನಮ್ಮ ಬೈಕ್ ಪಾಯಿಂಟ್ ಅಂತ ಒಂದು ಸರ್ವಿಸ್, ಬೈಕ್ ಪಾಯಿಂಟ್ ಅಂತ ಸರ್ವಿಸ್ ಇದೆ. ಇಲ್ಲಿ ಮಾತಾಡುವ ಅಂತ ಒಬ್ರು ಹೇಳಿದ್ರು, ಹಾಗೆ ಮಾತಾಡುವ.
ಅವರು ಈಗ ಬೆಳಿಗ್ಗೆ ಕಸ್ಟಮರ್ಸ್ ಬರ್ಬೇಕಷ್ಟೇ ಸರ್ವಿಸಿಗೆ, ಬೈಕ್ ಸರ್ವಿಸ್ ಎಲ್ಲ. ಹಾಗೆ ಚಾ ಎಲ್ಲ ಆಗಿದಾ? ಚಾ ಕುಡ್ದೀರಾ? ಚಾ ಕುಡ್ದೀರಾ? ಚಾ ಕುಡ್ದೀರಾ? Okay. All in one Ashik ಅಂತ ಉಂಟು ಚಾನಲ್ ಹೆಸರು, ASHIK. ಹಾಗೆ ಅವ್ರು ನನಗೆ ಸಪೋರ್ಟ್ ಮಾಡಿದ್ರು ನನ್ನ ವಿಡಿಯೋಕ್ಕೆ, ಚಾನಲ್ಗೆ. Okay, thanks. ನಾನೀಗ ವಿಟ್ಲ ದೇವಸ್ಥಾನ ಒಳಗೆ ಹೋಗ್ತೇನೆ. ದೇವರ ದರ್ಶನ ಆಗಲ್ಲ, ವಿಟ್ಲ ಪೇಟೆಗೆ ಬಂದು ದೇವರ ದೇವಸ್ಥಾನಕ್ಕೆ ಒಳಗೆ ಬರಲಿಲ್ಲ ಅಂತ ಆಗ್ತದೆ. ಹಾಗೆ ಇಲ್ಲೆಲ್ಲ ವೀಡಿಯೋ ಮಾಡಿ ದೇವರ ದರ್ಶನ ಮಾಡಿದ್ರೆ ಹೇಗೆ? ಓಕೆ, ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೇನೆ. ಫಸ್ಟಿಗೆ ಎಲ್ಲರಿಗೂ ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ.